ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಒಕ್ಕೂಟದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಸುಮಾರು ಹದಿನೇಳು ಸಾವಿರ ಆಟೋ ರಿಕ್ಷಾಗಳಿದ್ದು, ಆಟೋ ಚಾಲಕರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಆರ್ಟಿಒ ಕಚೇರಿಯಲ್ಲಿ ದಂಡ ಕೈಬಿಡಲು ಮತ್ತು ಪರ್ಮಿಟ್ ನವೀಕರಣ ಆಗದೇ ಇರುವ ಆಟೋ ರಿಕ್ಷಾ ಮಾಲೀಕರಿಂದ ಪ್ರತಿ ತಿಂಗಳು ಐವತ್ತು ರೂಪಾಯಿ ದಂಡ ವಿಧಿಸುವುದು ಮತ್ತು ಅನೇಕ ಸಮಸ್ಯೆಗಳಿರುವ ಕುರಿತು ಮಾನ್ಯ ಶ್ರೀ ಜಿಲ್ಲಾಧಿಕಾರಿಗಳಿಗೆ ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕು ಬೃಹತ್ ಮೆರವಣಿಗೆ ಮುಖಾಂತರ ಮನವಿಯನ್ನು ನೀಡಲಾಗಿತ್ತು. ನಮ್ಮ ಮನವಿಯನ್ನು ಪರಿಶೀಲಿಸಿ ನಮ್ಮ ಬೇಡಿಕೆ ಈಡೇರಿಸಬೇಕೆಂದು, ಶೀಘ್ರದಲ್ಲಿ ತಾವು ಸಭೆ ನಡೆಸಿ ನಮಗೆ ನ್ಯಾಯ ದೊರಕಿಸಿಕೊಳ್ಳಬೇಕೆಂದು ಧಾರವಾಡ ಜಿಲ್ಲಾ ಆಟೋರಿಕ್ಷಾ ಚಾಲಕರ ಒಕ್ಕೂಟದ ಪದಾಧಿಕಾರಿಗಳಿಂದ ವಿನಂತಿ ಮಾಡಲಾಯಿತು. ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ನೀಡಿರುವ ಮನವಿ ಪತ್ರವನ್ನು ಲಗತ್ತಿಸಿ ಮನವಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷರು ಬಸೀರ್ ಮುಧೋಳ್, ಅಧ್ಯಕ್ಷರು ಚಿದಾನಂದ ಸವದತ್ತಿ, ಪ್ರಧಾನ ಕಾರ್ಯದರ್ಶಿ ಪುಂಡಲೀಕ್ ಬಡಿಗೇರ್, ಉಪಾಧ್ಯಕ್ಷರು ಹನುಮಂತಪ್ಪ ಪವಾಡಿ, ಉಪಾಧ್ಯಕ್ಷರು ಶಿವರಾಜ್ ನಿಗದಿ, ಉಪಾಧ್ಯಕ್ಷರು ಮಹಮ್ಮದ್ ಸಾಹೇಬ ಬೇಪಾರಿ, ಉಪಾಧ್ಯಕ್ಷರು ಕಾಜಾ ಮೈನು ಚೌಧರಿ, ಸಹ ಕಾರ್ಯದರ್ಶಿ ಪ್ರಕಾಶ್ ಉಳ್ಳಾಗಡ್ಡಿ, ಸಹ ಕಾರ್ಯದರ್ಶಿ ನವೀನ್ ಸುಬೇದಾರ್, ಖಜಾಂಚಿ ಫಯಾಜ್ ಅಹಮದ್ ಜಮೀನ್ದಾರ, ಸಂಘಟನಾ ಕಾರ್ಯದರ್ಶಿ ರಮೇಶ್ ಬೋಸಲೆ, ಸಂಘಟನಾ ಕಾರ್ಯದರ್ಶಿ ಸುಭಾಸ ಸುಣಗಾರ, ಮುಸ್ತಾಕ್ ಕರ್ಜಗಿ, ಹಸನ ಸಾಬ್ ಬಡೆಕಾನ, ಚನ್ನಪ್ಪ ಎಲಿಗಾರ್, ಮೋದಿನ ಸಾಬ್ ಧೋಬಿ, ಬಸವರಾಜ ಸೂರಣಗಿ, ಪ್ರಕಾಶ್ ಕಡೆಮನಿ, ರಫೀಕ್ ನದಾಫ್, ಮಂಜುನಾಥ ಕೋಳಿಕಾಲ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಶಿರಾಜ್ ಕತಾಲಿ, Public News eighteen, Hubballi. ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ನೀಡಿರುವ ಮನವಿ.